ನಮಸ್ಕಾರ. ಇವತ್ತಿನ ಚರ್ಚೆ ಶುರು ಮಾಡೋ ಮುಂಚೆ ಒಂದು ವಿಷಯ ಸ್ಪಷ್ಟಪಡಿಸ್ತೀವಿ. ನಾವು ಸೆಬಿ ನೋಂದಾಯಿತ ಸಲಹೆಗಾರರಲ್ಲ.
ಹೌದು, ಖಂಡಿತ. ಈ ಮಾತುಕತೆ ಪೂರ್ತಿ ಶೈಕ್ಷಣಿಕ ಉದ್ದೇಶಕ್ಕೆ ಮಾತ್ರ ಸೀಮಿತ.
ಹ್ಮ್ ಈಗ ನೋಡಿ, ಶೇರ್ ಮಾರ್ಕೆಟಲ್ಲಿ ಒಂದೇ ಒಂದು ಕ್ಲಿಕ್ ಮಾಡಿ ಶೇರ್ಸ್ ತಗೋಬೋದು, ಮಾರ್ಬೋದು. ತುಂಬಾ ಸುಲಭ ಅನ್ಸುತ್ತೆ.
ಹ್ಮ್ ಹೌದು.
ಆದರೆ ಆ ಒಂದು ಕ್ಲಿಕ್ಕಿನ ಹಿಂದೆ ಇದೆಯಲ್ಲ, ಒಂದು ದೊಡ್ಡ ನೆಟ್ವರ್ಕೆ ಕೆಲಸ ಮಾಡ್ತಿರುತ್ತೆ.
ಕರೆಕ್ಟ್.
ಇವತ್ತು ZerodhaVarsityಯ ಒಂದು ಆರ್ಟಿಕಲ್ ನೋಡ್ಕೊಂಡು ಈ ಮಾರುಕಟ್ಟೆ ಮಧ್ಯವರ್ತಿಗಳು ಅಂದ್ರೆ ಯಾರು, ಅವರು ಏನೆಲ್ಲ ಮಾಡ್ತಾರೆ ಅಂತ ಸ್ವಲ್ಪ ಆಳವಾಗಿ ನೋಡೋಣ.
ಖಂಡಿತ. ಇವರೆಲ್ಲ ಸೇರಿ, ಅಂದ್ರೆ ಈ ಮಧ್ಯವರ್ತಿಗಳು ಸೆಬಿಯ ನಿಯಮಗಳ ಅಡಿಯಲ್ಲಿ ಕೆಲಸ ಮಾಡ್ತಾರೆ. ಹೂಡಿಕೆದಾರರಿಗೆ ಒಳ್ಳೆ ಅನುಭವ ಕೊಡೋಕೆ ಒಬ್ರಿಗೊಬ್ರು ಕೋಆರ್ಡಿನೇಟ್ ಮಾಡ್ತಾರೆ.
ಹ್ಮ್
ಇದೇ ಪೂರ್ತಿ ಸ್ಟಾಕ್ ಮಾರ್ಕೆಟ್ ಈಕೋಸಿಸ್ಟಮ್ ಅಂದ್ರೆ.
ಸರಿ, ಹಾಗಾದ್ರೆ ಮೊದಲು ಸ್ಟಾಕ್ ಬ್ರೋಕರ್ ಬಗ್ಗೆ ಮಾತಾಡೋಣ. ಯಾಕಂದ್ರೆ ಅವರೇ ನಮಗೆ ಎಂಟ್ರಿ ಪಾಯಿಂಟ್ ಅಲ್ವಾ?
ಹೌದು.
ಈಗ ಜೆರೋಧಾದ ಕೈಟ್ ತರಹದ ಪ್ಲಾಟ್ಫಾರ್ಮ್ಗಳ ಮೂಲಕವೇ ನಾವು ಆರ್ಡರ್ ಹಾಕ್ತೀವಲ್ಲ?
ಎಕ್ಸಾಕ್ಟ್ಲಿ. ಸ್ಟಾಕ್ ಬ್ರೋಕರ್ ಅಂದ್ರೆ ಅವರು ಸೆಬಿಯಿಂದ ಲೈಸೆನ್ಸ್ ತಗೊಂಡಿರ್ತಾರೆ, ಆಮೇಲೆ ಸ್ಟಾಕ್ ಎಕ್ಸ್ಚೇಂಜ್ನ ಮೆಂಬರ್ ಕೂಡ ಆಗಿರ್ತಾರೆ.
ಓಕೆ.
ಇದು ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ರೆಗ್ಯುಲೇಷನ್, ಇನ್ವೆಸ್ಟರ್ ಸೇಫ್ಟಿ ಎಲ್ಲ ಇದ್ರಿಂದನೇ ಬರೋದು.
ಹ್ಮ್
ಸೊ ಬ್ರೋಕರ್ ನಮ್ಗೆ ಮಾರ್ಕೆಟ್ಗೆ ಆಕ್ಸೆಸ್ ಕೊಡ್ತಾರೆ, ಟ್ರೇಡ್ ಮಾಡಕ್ಕೆ ಹೆಲ್ಪ್ ಮಾಡ್ತಾರೆ.
ಸರಿ.
ಪ್ರತಿ ಟ್ರೇಡ್ ಆದ್ಮೇಲೆ ಕಾಂಟ್ರಾಕ್ಟ್ ನೋಟ್ ಅಂತ ಕಳಿಸ್ತಾರೆ ನೋಡಿ, ಅದರಲ್ಲಿ ಎಲ್ಲ ಡೀಟೇಲ್ಸ್ ಇರುತ್ತೆ.
ಹೌದು ಹೌದು.
ಮತ್ತೆ ನಮ್ಮ ಬ್ಯಾಂಕ್ ಅಕೌಂಟಿಂದ ಟ್ರೇಡಿಂಗ್ ಅಕೌಂಟಿಗೆ, ಟ್ರೇಡಿಂಗ್ ಅಕೌಂಟಿಂದ ಬ್ಯಾಂಕ್ ಅಕೌಂಟಿಗೆ ಹಣ ಟ್ರಾನ್ಸ್ಫರ್ ಮಾಡೋಕು ಅವರೇ ವ್ಯವಸ್ಥೆ ಮಾಡೋದು.
ಓ, ಅದಕ್ಕೆ ಅವರು ಬ್ರೋಕರೇಜ್ ಅಂತ ಚಾರ್ಜ್ ಮಾಡ್ತಾರಲ್ಲ.
ಹೌದು, ಅದಕ್ಕೆ ಬ್ರೋಕರೇಜ್ ಚಾರ್ಜ್ ಮಾಡೋದು.
ಸರಿ, ಈಗ ನಾವು ಶೇರ್ ಕೊಂಡ್ವಿ ಅನ್ಕೊಳ್ಳಿ, ಆ ಶೇರ್ಗಳು ಎಲ್ಲಿಗೆ ಹೋಗುತ್ತೆ? ಆಕ್ಚುಲಿ ಮೊದಲೆಲ್ಲ ಪೇಪರ್ ಸರ್ಟಿಫಿಕೇಟ್ ಇತ್ತಂತೆ.
ಹೌದು ಹೌದು, ಅದೊಂದು ಕಾಲ ಇತ್ತು.
ಈಗೇನಾಗಿದೆ? ಇಲ್ಲಿ ಡೆಪಾಸಿಟರಿಗಳ ರೋಲ್ ಏನು?
ಒಳ್ಳೆ ಪ್ರಶ್ನೆ. ನೈನ್ಟೀನ್ ನೈಂಟಿ ಸಿಕ್ಸ್ರ ಆಸುಪಾಸಲ್ಲಿ ಡಿಮ್ಯಾಟೀರಿಯಲೈಸೇಷನ್ ಬಂತು. ಅಂದ್ರೆ ಡಿಮ್ಯಾಟ್ ಅಂತೀವಲ್ಲ ಅದು.
ಹ್ಮ್.
ಡಿಮ್ಯಾಟು ಫಿಸಿಕಲ್ ಶೇರ್ ಸರ್ಟಿಫಿಕೇಟ್ಗಳನ್ನ ಎಲೆಕ್ಟ್ರಾನಿಕ್ ರೂಪಕ್ಕೆ ಕನ್ವರ್ಟ್ ಮಾಡಿದ್ರು.
ಯಾಕೆ ಹೇಗೆ ಮಾಡಿದ್ರು?
ಒಂದು ಇಂಟ್ರೆಸ್ಟಿಂಗ್ ವಿಷಯ ಏನಪ್ಪಾ ಅಂದ್ರೆ, ನೈನ್ಟೀನ್ ನೈಂಟಿ ಟೂರಲ್ಲಿ ಹರ್ಷದ್ ಮೆಹ್ತಾ ಸ್ಕ್ಯಾಮ್ ಆಯ್ತಲ್ಲ, ಆಗ ಈ ಫಿಸಿಕಲ್ ಶೇರ್ ಸರ್ಟಿಫಿಕೇಟ್ಗಳನ್ನ ತುಂಬಾ ಮಿಸ್ಯೂಸ್ ಮಾಡ್ಕೊಂಡಿದ್ರು.
ಹೌದು.
ಅದು ಕೂಡ ಈ ಡಿಜಿಟಲೈಸೇಷನ್ಗೆ ಒಂದು ಕಾರಣ ಆಯ್ತು ಅಂತ ಹೇಳ್ತಾರೆ.
ಓ, ಹೌದಾ?
ಸೊ ಈ ಡಿಜಿಟಲ್ ಶೇರ್ಗಳನ್ನ ಸೇಫಾಗಿಡೋಕೆ ಒಂದು ಜಾಗ ಬೇಕಲ್ವಾ? ಅದೇ ಡಿಮ್ಯಾಟ್ ಅಕೌಂಟ್.
ಸರಿ.
ಈ ಅಕೌಂಟ್ಗಳನ್ನ ಮ್ಯಾನೇಜ್ ಮಾಡೋ ಸಂಸ್ಥೆಗಳೇ ಡೆಪಾಸಿಟರಿಗಳು. ಇಂಡಿಯಾದಲ್ಲಿ ಈಗ ಎರಡು ಮೇನ್ ಡೆಪಾಸಿಟರಿಗಳಿವೆ, ಎನ್ಎಸ್ಡಿಎಲ್ ಮತ್ತು ಸಿಡಿಎಸ್ಎಲ್.
ಎನ್ ಎಸ್ ಡಿ ಎಲ್ ಮತ್ತು C D S L.
ಹೌದು, ಇವುಗಳನ್ನ ಶೇರುಗಳ ಬ್ಯಾಂಕ್ ಲಾಕರ್ ಅಂತ ಅನ್ಕೋಬಹುದು.
ಓಕೆ.
ಆದ್ರೆ ನಾವು ಡೈರೆಕ್ಟ್ ಆಗಿ ಎನ್ಎಸ್ಡಿಎಲ್ ಅಥವಾ ಸಿಡಿಎಸ್ಎಲ್ ಹತ್ರ ಹೋಗಿ ಅಕೌಂಟ್ ಓಪನ್ ಮಾಡಕ್ಕಾಗಲ್ಲ.
ಓ, ಹಾಗಿದ್ರೆ
ಅದಕ್ಕೆ ಡೆಪಾಸಿಟರಿ ಪಾರ್ಟಿಸಿಪೆಂಟ್ ಅಥವಾ ಡಿಪಿ ಅಂತ ಇರ್ತಾರೆ. ಅವರು ಈ ಡೆಪಾಸಿಟರಿಗಳ ಏಜೆಂಟ್ ಮಾದ್ರಿ.
ಅಂದ್ರೆ ನಮ್ ಬ್ರೋಕರ್ ಕೂಡ ಡಿ ಪಿ ಆಗಿರ್ಬೋದಾ?
ಎಕ್ಸಾಕ್ಟ್ಲಿ.
ಈಗ ಜೆರೋಧಾ ಇದೆಯಲ್ಲ, ಅದು ಸಿ ಡಿ ಎಸ್ ಎಲ್ನ ಡಿಪಿ. ಸೊ ನಾವು ಜೆರೋಧಾದಲ್ಲಿ ಟ್ರೇಡಿಂಗ್ ಅಕೌಂಟ್ ಜೊತೆಗೆ ಡಿಮ್ಯಾಟ್ ಅಕೌಂಟ್ ಕೂಡ ತೆರೀತೀವಿ.
ಸರಿ ಸರಿ.
ಶೇರ್ ಕೊಂಡಾಗ ಡಿಮ್ಯಾಟ್ಗೆ ಕ್ರೆಡಿಟ್ ಆಗುತ್ತೆ, ಮಾರಿದಾಗ ಡೆಬಿಟ್ ಆಗುತ್ತೆ. ಇವೆರಡೂ ಅಕೌಂಟ್ ಲಿಂಕ್ ಆಗಿರುತ್ತೆ.
ಅರ್ಥ ಆಯ್ತು. ಶೇರ್ಸ್ ಡಿಮ್ಯಾಟ್ ಅಕೌಂಟಲ್ಲಿ ಸೇಫ್ ಆಗಿರುತ್ತೆ. ಆದ್ರೆ ಈ ಟ್ರೇಡಿಂಗಿಗೆ ಬೇಕಾದ ಹಣದ ವ್ಯವಹಾರ ಅದ್ಹೆಂಗೆ?
ಹ್ಮ್
ಬ್ರೋಕರ್ ಅಕೌಂಟಿಗೆ ದುಡ್ಡು ಹಾಕ್ತೀವಿ, ತೆಗಿತೀವಿ. ಇಲ್ಲಿ ಬ್ಯಾಂಕ್ ಪಾತ್ರ ಏನು? ಬರೀ ದುಡ್ಡು ಟ್ರಾನ್ಸ್ಫರ್ಗೆ ಮಾತ್ರನಾ?
ಹೆಚ್ಚ್ ಕಡಿಮೆ ಹೌದು. ಬ್ಯಾಂಕ್ ಇರೋದೇ ನಮ್ಮ ಸೇವಿಂಗ್ಸ್ ಅಕೌಂಟ್ ಮತ್ತೆ ಟ್ರೇಡಿಂಗ್ ಅಕೌಂಟ್ ನಡುವೆ ಹಣ ಓಡಾಡಕ್ಕೆ ಹೆಲ್ಪ್ ಮಾಡೋಕೆ.
ಓಕೆ.
ನಾವು ಒಂದಕ್ಕಿಂತ ಹೆಚ್ಚು ಬ್ಯಾಂಕ್ ಅಕೌಂಟ್ಗಳನ್ನ ಲಿಂಕ್ ಮಾಡ್ಬೋದು, ಗೊತ್ತಾ?
ಹೌದಾ?
ಹೌದು. ಆದ್ರೆ ದುಡ್ಡು ವಾಪಸ್ ತೆಗಿಬೇಕಾದ್ರೆ ಒಂದೇ ಒಂದು ಪ್ರೈಮರಿ ಅಕೌಂಟ್ ಅಂತ ಸೆಟ್ ಮಾಡಿರ್ಬೇಕು. ಅದಕ್ಕೆ ದುಡ್ಡು ವಾಪಸ್ ಬರೋದು.
ಓ.
ಅಷ್ಟೇ ಅಲ್ಲ, ಕಂಪನಿಗಳು ಡಿವಿಡೆಂಡ್ ಕೊಡ್ತಾವಲ್ಲ, ಆ ದುಡ್ಡು ಕೂಡ ಡೈರೆಕ್ಟ್ ಆಗಿ ಈ ಪ್ರೈಮರಿ ಅಕೌಂಟ್ಗೆ ಬರುತ್ತೆ.
ಸರಿ ಸರಿ. ಸೊ ಬ್ಯಾಂಕ್ ಪಾತ್ರ ಸ್ಪೆಸಿಫಿಕ್ ಆದ್ರೂ ತುಂಬಾನೇ ಮುಖ್ಯ.
ಖಂಡಿತ. ಅದು ಇಲ್ಲ ಅಂದ್ರೆ ಹಣದ ವ್ಯವಹಾರನೇ ನಡೆಯಲ್ಲ.
ಈಗ ಇನ್ನೊಂದು ಪ್ರಶ್ನೆ, ಇದು ನನಗೆ ಯಾವಾಗ್ಲೂ ಕಾಡೋದು. ನಾನು ಒಬ್ಬರಿಂದ ಶೇರ್ ಕೊಂಡೆ ಅಂದ್ಕೊಳ್ಳಿ, ಅವರಿಗೆ ದುಡ್ಡು ಹೋಗುತ್ತೆ, ನನಗೆ ಶೇರ್ ಬರುತ್ತೆ ಅಂತ ಗ್ಯಾರಂಟಿ ಏನು?
ಹಾ, ವೆರಿ ಇಂಪಾರ್ಟೆಂಟ್ ಪಾಯಿಂಟ್.
ಒಂದು ವೇಳೆ ಮಾರ್ದವರು ದುಡ್ಡು ತಗೊಂಡು ಶೇರ್ ಕೊಡ್ದಿದ್ರೆ, ಅಥವಾ ನಾನು ಶೇರ್ ತಗೊಂಡು ದುಡ್ಡು ಕೊಡ್ದಿದ್ರೆ, ಈ ರಿಸ್ಕ್ ಯಾರು ಮ್ಯಾನೇಜ್ ಮಾಡ್ತಾರೆ?
ಸೂಪರ್ ಪ್ರಶ್ನೆ. ಇಲ್ಲಿದ ಕ್ಲಿಯರಿಂಗ್ ಕಾರ್ಪೊರೇಷನ್ಸ್ಗಳ ಕೆಲಸ ಶುರುವಾಗೋದು.
Clearing corporation.
ಹೌದು. ಪ್ರತಿ ಟ್ರೇಡ್ನಲ್ಲೂ ಒಬ್ಬ ಕೊಳ್ಳೋನು, ಒಬ್ಬ ಮಾರೋನು ಇರ್ತಾರೆ ಅಲ್ವಾ?
ಹ್ಮ್.
ಯಾರಾದ್ರೂ ಒಬ್ರು ತಮ್ಮ ಕಮಿಟ್ಮೆಂಟ್ ಫುಲ್ಫಿಲ್ ಮಾಡಿಲ್ಲ ಅಂದ್ರೆ ಅದನ್ನ ಡಿಫಾಲ್ಟ್ ಅಂತಾರೆ. ಇದನ್ನ ಕೌಂಟರ್ ಪಾರ್ಟಿ ರಿಸ್ಕ್ ಅಂತಾನೂ ಹೇಳ್ತಾರೆ.
ಓ, ಕೌಂಟರ್ ಪಾರ್ಟಿ ರಿಸ್ಕ್.
ಈ ರಿಸ್ಕ್ನ ಮ್ಯಾನೇಜ್ ಮಾಡೋಕೆ, ಅಂದ್ರೆ ಇದನ್ನ ತಪ್ಸೋಕೆ ಕ್ಲಿಯರಿಂಗ್ ಕಾರ್ಪೊರೇಷನ್ಸ್ಗಳಿರೋದು. ಎನ್ಎಸ್ಸಿಗೆ ಅದರದೇ ಆದ ಎನ್ಎಸ್ಸಿ ಕ್ಲಿಯರಿಂಗ್ ಲಿಮಿಟೆಡ್ ಇದೆ. ಬಿಎಸ್ಇಗೆ ಐಸಿಸಿಎಲ್ ಅಂದ್ರೆ ಇಂಡಿಯನ್ ಕ್ಲಿಯರಿಂಗ್ ಕಾರ್ಪೊರೇಷನ್ ಲಿಮಿಟೆಡ್ ಇದೆ.
ಸರಿ, ಇವ್ರು ಏನ್ ಮಾಡ್ತಾರೆ?
ಇವರು ಪ್ರತಿ ಟ್ರೇಡ್ನ ಮಧ್ಯೆ ನಿಂತ್ಕೋತಾರೆ. ಅಂದ್ರೆ ಕೊಳ್ಳೋರ್ಗೆ ಇವರೇ ಮಾರಾಟಗಾರರಾಗ್ತಾರೆ, ಮಾರೋರ್ಗೆ ಇವರೇ ಖರೀದಿದಾರರಾಗ್ತಾರೆ.
ಓ, ಹಾಗಾ?
ಹೌದು. ಸೊ ಅವರು ಒಂದ್ ರೀತಿ ಗ್ಯಾರಂಟಿ ಕೊಡ್ತಾರೆ, ಟ್ರಾನ್ಸಾಕ್ಷನ್ ಪಕ್ಕಾ ಸೆಟಲ್ ಆಗತ್ತೆ ಅಂತ.
ಹಾ.
ಅದನ್ನ ಗ್ಯಾರಂಟಿಡ್ ಸೆಟಲ್ಮೆಂಟ್ ಅಂತಾರೆ.
ವಾಹ್.
ಹಣ ಮತ್ತೆ ಶೇರ್ಗಳು ಸರಿಯಾಗಿ ಎಕ್ಸ್ಚೇಂಜ್ ಆಗೋ ಹಾಗೆ ನೋಡ್ಕೊಳ್ಳೋ ಜವಾಬ್ದಾರಿ ಇವರದು.
ಹ್ಮ್.
ಇದು ಮಾರ್ಕೆಟ್ ಸ್ಟೆಬಿಲಿಟಿಗೆ ಬಹಳ ಮುಖ್ಯ.
ಅಬ್ಬಾ, ಹಾಗಾದ್ರೆ ಇದು ನಿಜಕ್ಕೂ ನಾವು ಅಂದ್ಕೊಂಡಿದ್ದಕ್ಕಿಂತ ದೊಡ್ಡ, ಕಾಂಪ್ಲೆಕ್ಸ್ ಆದ್ರೂ ಆಕ್ಚುಲಿ ತುಂಬಾ ಸಿಸ್ಟಮ್ಯಾಟಿಕ್ ಆದ ನೆಟ್ವರ್ಕ್.
ಖಂಡಿತವಾಗಿಯೂ.
ಬ್ರೋಕರ್ ಇರ್ತಾರೆ ಟ್ರೇಡ್ ಮಾಡಕ್ಕೆ, ಡೆಪಾಸಿಟರಿ ಮತ್ತೆ ಡಿಪಿ ಇರ್ತಾರೆ ಶೇರ್ಸ್ ಸೇಫ್ ಆಗಿಡೋಕೆ, ಬ್ಯಾಂಕ್ ಇರುತ್ತೆ ಹಣದ ವ್ಯವಹಾರಕ್ಕೆ, ಮತ್ತೆ ಈ ಕ್ಲಿಯರಿಂಗ್ ಕಾರ್ಪೊರೇಷನ್ ಟ್ರೇಡ್ ಗ್ಯಾರಂಟಿ ಕೊಡೋಕೆ.
ಹೌದು, ಎಲ್ಲರೂ ಒಟ್ಟಿಗೆ ಒಂದಕ್ಕೊಂದು ಲಿಂಕ್ ಆಗಿ ಕೆಲ್ಸ ಮಾಡೋದ್ರಿಂದನೇ ನಮ್ಗೆಲ್ಲ ಈಸಿಯಾಗಿ ಟ್ರೇಡ್ ಮಾಡಕ್ಕಾಗ್ತಿರೋದು.
ಹ್ಮ್.
ಪ್ರತಿಯೊಂದು ಪಾರ್ಟ್ ಕೂಡ ಅಷ್ಟೇ ಇಂಪಾರ್ಟೆಂಟ್. ಕರೆಕ್ಟ್. ಈ ಎಲ್ಲಾ ಮಧ್ಯವರ್ತಿಗಳು ನಿಯಮಗಳ ಒಳಗೆ ಕೋಆರ್ಡಿನೇಟ್ ಮಾಡ್ಕೊಂಡು ಕೆಲ್ಸ ಮಾಡೋದೇ ನಮ್ಮ ಇಂಡಿಯನ್ ಸ್ಟಾಕ್ ಮಾರ್ಕೆಟ್ನ ಒಂದು ದೊಡ್ಡ ಸ್ಟ್ರೆಂತ್.
ಈ ಪೂರ್ತಿ ಸಿಸ್ಟಮ್ ನೋಡಿದ ಮೇಲೆ ಒಂದು ಯೋಚನೆ ಬರ್ತಿದೆ. ಈಗ ಬ್ಲಾಕ್ ಚೈನ್ ಅಂತ ಟೆಕ್ನಾಲಜಿ ಎಲ್ಲ ಬರ್ತಿದೆಯಲ್ಲ?
ಹೌದು.
ಭವಿಷ್ಯದಲ್ಲಿ ಈ ಥರದ ಟೆಕ್ನಾಲಜಿಗಳು ಈ ಮಧ್ಯವರ್ತಿಗಳ ಪಾತ್ರವನ್ನೇನಾದರೂ ಬದಲಾಯಿಸಬಹುದಾ? ಅಥವಾ ಈ ಸಿಸ್ಟಮ್ ಇನ್ನೂ ಸಿಂಪಲ್, ಟ್ರಾನ್ಸ್ಪರೆಂಟ್ ಆಗಬಹುದಾ?
ಖಂಡಿತ, ಅದು ಇಂಟ್ರೆಸ್ಟಿಂಗ್ ಆದ ಯೋಚನೆ.
ಇದು ಹೂಡಿಕೆದಾರರು ಮುಂದಿನ ದಿನಗಳಲ್ಲಿ ಗಮನಿಸಬಹುದಾದ ಒಂದು ವಿಷಯ ಅಲ್ವಾ?
ಖಂಡಿತ. ಟೆಕ್ನಾಲಜಿ ಯಾವತ್ತೂ ಹೊಸ ಸಾಧ್ಯತೆಗಳನ್ನ ತರುತ್ತೆ.